ನೋಡಿ, ನಮಗೆ ಚಲನಚಿತ್ರ ಮಾಡುವುದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಯಾವುದೋ ಒಂದು ದೈವದ ಕಥೆಯನ್ನು ಹೇಳಿ, ದೈವದ ದೈವಾರಾಧನೆ ಇತಿಹಾಸವನ್ನು ಹೇಳಿ, ನಮ್ಮದೇನು ಚರಿತ್ರೆಯನ್ನು ಹೇಳಿ, ಅಥವಾ ನಮ್ಮ ನಂಬಿಕೆಗಳನ್ನು ಹೇಳಿ, ಅದಕ್ಕೇನು ನಮ್ಮದು ವಿರೋಧ ಇಲ್ಲ. ಆದರೆ ಎಲ್ಲಿ ಕೋಲ, ಎಲ್ಲಿ ನೇಮೋತ್ಸವ ಭಾಳ ಶ್ರದ್ಧೆ ಭಕ್ತಿಯಿಂದ ಆಗುತ್ತೆ, ಅದನ್ನೇ ಅನುಕರಣೆ ಮಾಡಿ ಇವತ್ತು ಕಾಲಿಗೆ ಗಗ್ಗರ ಕಟ್ಟಬೇಕಾದ್ರೆ ಅದಕ್ಕೆ ಒಂದು ಕ್ರಮ ಇದೆ, ಅದಕ್ಕೊಂದು ಪದ್ಧತಿ ಇದೆ, ರೀತಿ ರಿವಾಜು ಇದೆ. ತಲೆಗೆ ಹಣಿ ಕಟ್ಟಬೇಕಾದ್ರೆ, ಆ ವೇಷಭೂಷಣ ಹಾಕಬೇಕಾದ್ರೆ ಅದರದೇ ಆದಂಥ ಒಂದು ಮಹತ್ವ ಇದೆ. ಆದರೆ ಅದನ್ನೆಲ್ಲ ದಾ ಗಾಳಿಗೆ ತೂರಿ ಅದನ್ನು ದಾರಿಗೆ ತಂದು ದುಡ್ಡಿಗೋಸ್ಕರ, ಪ್ರಚಾರಕ್ಕೋಸ್ಕರ ಆ ಚಲನಚಿತ್ರದಲ್ಲಿ ಮಾಡುವುದು ಇದು ಸರಿಯಲ್ಲ. ಇವತ್ತು ನಾನು ಎಲ್ಲ ಯಾರು ಚಲನಚಿತ್ರ ನಿರ್ಮಾಪಕರಿದ್ದಾರೆ ಅಥವಾ ಯಾರು ಮಾಡ್ತಾಯಿದ್ದಾರೆ, ನಾನು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಇವರಿಗೆ ತಾಕತ್ತಿದೆಯಾ ಹಿಂದೂಗಳಲ್ಲದ ಬೇರೆ ಸಮುದಾಯದ ಇದನ್ನು ಚಿತ್ರೀಕರಣ ಮಾಡಿ ಅಥವಾ ನಾಟಕ ಮಾಡಿ ಅಥವಾ ಒಂದು ಫಿಲ್ಮ್ ತೆಗೆದು ನೋಡುವ ಅವರು ತೋರಿಸಲಿ, ಆ ಧೈರ್ಯ ಇದೆ ಅವರಿಗೆ. ಆದರೆ ಯಾಕೆ ಇವತ್ತು ನಮ್ಮ ದೇವರುಗಳು, ನಮ್ಮ ದೈವ ದೈವ ದೇವರುಗಳು ಯಾಕೆ ಇವರಿಗೆ ಕಾಣ್ತಾ ಇದೆ ಅಂದರೆ, ನಾವು ಸುಮ್ಮನೆ ಕೊಡ್ತು ಕುತ್ಕೊಳ್ತೀವಿ, ಈ ಸಮಾಜ ಏನು ಮಾಡಲ್ಲ ಎಂಬ ಕಾರಣಕ್ಕೋಸ್ಕರ ಈ ರೀತಿ ಮಾಡೋದು ಸರಿಯಲ್ಲ, ಇದು ತಪ್ಪಿದೆ. ಅದಕ್ಕೋಸ್ಕರ ಇವತ್ತು ದೈವ ನರ್ತಕರು, ದೈವ ಆರಾಧಕರು ಇವತ್ತು ಒಂದು ಹೋರಾಟಕ್ಕೆ ಇಳಿದಿದ್ದಾರೆ. ಆ ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ ನಾವು ಪೂರ್ತಿಯಾಗಿ ಇವತ್ತು ಬೆಂಬಲವನ್ನು ಇವತ್ತು ನಾವು ಮುಂದಿನ ದಿವಸದಲ್ಲಿ ಕೊಡ್ತೀವಿ.
ಇದು ಮರುಕಳಿಸಿದರೆ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಅಲ್ಲ, ಅದೇ ಇವತ್ತು ಏನು ಇವತ್ತು ನಿಶಾ ಡಿ ಸಿಗೆ ಮನವಿ ಕೊಟ್ಟಿದ್ದಾರೆ, ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ನೋಡೋಣ ಅವರು ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ. ಮುಂದಿನ ದಿವಸಗಳಲ್ಲಿ ಮತ್ತೆ ನಾವು ಕೂತು ಇನ್ನೊಂದು ಸಲ ಕೂತ್ಕೊಂಡು ಇದನ್ನು ಯಾವ ರೀತಿ ಹೋರಾಟ ಮಾಡ್ಬೋದು ಮುಂದೆ ನಾವು ಯೋಚನೆಯನ್ನು ಮಾಡೋಣ. ನೋಡಿ, ನಮಗೆ ಚಲನಚಿತ್ರ ಮಾಡುವುದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಯಾವುದೋ ಒಂದು ದೈವದ ಕಥೆಯನ್ನು ಹೇಳಿ, ದೈವದ ದೈವಾರಾಧನೆ ಇತಿಹಾಸವನ್ನು ಹೇಳಿ, ನಮ್ಮದೇನು ಚರಿತ್ರೆಯನ್ನು ಹೇಳಿ, ಅಥವಾ ನಮ್ಮ ನಂಬಿಕೆಗಳನ್ನು ಹೇಳಿ, ಅದಕ್ಕೇನು ನಮ್ಮದು ವಿರೋಧ ಇಲ್ಲ. ಆದರೆ ಎಲ್ಲಿ ಕೋಲ, ಎಲ್ಲಿ ನೇಮೋತ್ಸವ ಭಾಳ ಶ್ರದ್ಧೆ ಭಕ್ತಿಯಿಂದ ಆಗುತ್ತೆ, ಅದನ್ನೇ ಅನುಕರಣೆ ಮಾಡಿ ಇವತ್ತು ಕಾಲಿಗೆ ಗಗ್ಗರ ಕಟ್ಟಬೇಕಾದ್ರೆ ಅದಕ್ಕೆ ಒಂದು ಕ್ರಮ ಇದೆ, ಅದಕ್ಕೊಂದು ಪದ್ಧತಿ ಇದೆ, ರೀತಿ ರಿವಾಜು ಇದೆ. ತಲೆಗೆ ಹಣಿ ಕಟ್ಟಬೇಕಾದ್ರೆ, ಆ ವೇಷಭೂಷಣ ಹಾಕಬೇಕಾದ್ರೆ ಅದರದೇ ಆದಂಥ ಒಂದು ಮಹತ್ವ ಇದೆ. ಆದರೆ ಅದನ್ನೆಲ್ಲ ದಾ ಗಾಳಿಗೆ ತೂರಿ ಅದನ್ನು ದಾರಿಗೆ ತಂದು ದುಡ್ಡಿಗೋಸ್ಕರ, ಪ್ರಚಾರಕ್ಕೋಸ್ಕರ ಆ ಚಲನಚಿತ್ರದಲ್ಲಿ ಮಾಡುವುದು ಇದು ಸರಿಯಲ್ಲ. ಇವತ್ತು ನಾನು ಎಲ್ಲ ಯಾರು ಚಲನಚಿತ್ರ ನಿರ್ಮಾಪಕರಿದ್ದಾರೆ ಅಥವಾ ಯಾರು ಮಾಡ್ತಾಯಿದ್ದಾರೆ, ನಾನು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಇವರಿಗೆ ತಾಕತ್ತಿದೆಯಾ ಹಿಂದೂಗಳಲ್ಲದ ಬೇರೆ ಸಮುದಾಯದ ಇದನ್ನು ಚಿತ್ರೀಕರಣ ಮಾಡಿ ಅಥವಾ ನಾಟಕ ಮಾಡಿ ಅಥವಾ ಒಂದು ಫಿಲ್ಮ್ ತೆಗೆದು ನೋಡುವ ಅವರು ತೋರಿಸಲಿ, ಆ ಧೈರ್ಯ ಇದೆ ಅವರಿಗೆ. ಆದರೆ ಯಾಕೆ ಇವತ್ತು ನಮ್ಮ ದೇವರುಗಳು, ನಮ್ಮ ದೈವ ದೈವ ದೇವರುಗಳು ಯಾಕೆ ಇವರಿಗೆ ಕಾಣ್ತಾ ಇದೆ ಅಂದರೆ, ನಾವು ಸುಮ್ಮನೆ ಕೊಡ್ತು ಕುತ್ಕೊಳ್ತೀವಿ, ಈ ಸಮಾಜ ಏನು ಮಾಡಲ್ಲ ಎಂಬ ಕಾರಣಕ್ಕೋಸ್ಕರ ಈ ರೀತಿ ಮಾಡೋದು ಸರಿಯಲ್ಲ, ಇದು ತಪ್ಪಿದೆ. ಅದಕ್ಕೋಸ್ಕರ ಇವತ್ತು ದೈವ ನರ್ತಕರು, ದೈವ ಆರಾಧಕರು ಇವತ್ತು ಒಂದು ಹೋರಾಟಕ್ಕೆ ಇಳಿದಿದ್ದಾರೆ. ಆ ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ ನಾವು ಪೂರ್ತಿಯಾಗಿ ಇವತ್ತು ಬೆಂಬಲವನ್ನು ಇವತ್ತು ನಾವು ಮುಂದಿನ ದಿವಸದಲ್ಲಿ ಕೊಡ್ತೀವಿ.
ಇದು ಮರುಕಳಿಸಿದರೆ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಅಲ್ಲ, ಅದೇ ಇವತ್ತು ಏನು ಇವತ್ತು ನಿಶಾ ಡಿ ಸಿಗೆ ಮನವಿ ಕೊಟ್ಟಿದ್ದಾರೆ, ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ನೋಡೋಣ ಅವರು ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ. ಮುಂದಿನ ದಿವಸಗಳಲ್ಲಿ ಮತ್ತೆ ನಾವು ಕುದು ಇನ್ನೊಂದು ಸಲ ಕೂತ್ಕೊಂಡು ಇದನ್ನು ಯಾವ ರೀತಿ ಹೋರಾಟ ಮಾಡ್ಬೋದು ಮುಂದೆ ನಾವು ಯೋಚನೆಯನ್ನು ಮಾಡೋಣ.